Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನನ್ನ ಹೆಸರು ಪರಮೇಶ್ ಅಂತ. ರಾತ್ರಿ ನಿನ್ನೆ ಒಂಬತ್ತು ಕಾಲಿಗೆ ಒಂದು ಆರ್ಡರ್ ಬಿದ್ದಿತ್ತು ಆರ್ ಎಮ್ ಎಲ್ ನಗರಕ್ಕೆ. ನಾನು ಡೆಲಿವರಿ ಅಂತ ಮಾಡಕ್ ಹೋದಾಗೆ ಮೂರು ಜನ ಮುಸ್ಲಿಮ್ಸ್ ಏರಿಯಾದಲ್ಲಿ ಮಸೀದಿ ಹತ್ರ ಚಾಕ್ಲೇಟ್ಸ್ ಅವನ್ನೆಲ್ಲ ಆರ್ಡರ್ ಮಾಡಿದ್ದೆ ಎಂಟುನೂರು ರೂಪಾಯಿ. ಅವ್ನು ಡೆಲಿವರಿ ಡೆಲಿವರಿ ಮಾಡಕ್ ಹೋದಾಗ ರಾಂಗ್ ಅಡ್ರೆಸ್ ಕೊಟ್ಟು ಒಂದು ನೂರು ಮೀಟ್ರ್ ಮಸೀದಿ ಹತ್ರ ಕರ್ಸ್ಕೊಂಡು ಮೊಬೈಲ್ ನನ್ನ ಮೊಬೈಲ್ ಕಸ್ಕೊಂಡು ಅದನ್ನ ಕ್ಯಾಶ್ ಆನ್ ಡೆಲಿವರಿ ಕ್ಯಾಶ್ ಕೊಟ್ಟನಂತ ಫೇಕ್ ಫೋನ್ ಪೇ ಮಾಡಿಸಿ ಅದು ಆ್ಯಪಲ್ಲಿ ಕ್ಲಿಯರ್ ಆಗೋದಕ್ಕೆ ನನ್ನ ಮೊಬೈಲ್ ಕಸ್ಕೊಂಡು ಕ್ಯಾಶ್ ಆನ್ ಡೆಲಿವರಿ ಅಂತ ಮಾಡಿ ನನ್ನ ಎದುರಿಸಿ ಬ್ಯಾಗು ಮತ್ತು ನನ್ನ ಹೊಡೆಯಕ್ಕೆ ಹೊಡೆ ಹೊಡೆಯಕ್ಕೆ ಇದು ಮಾಡಿದರು. ನಾನು ಅವರಿಂದ ತಪ್ಪಿಸ್ಕೊಂಡು ನಿನ್ನೆ ಒಂಬತ್ತುವರೆಗೆ ಅಲ್ಲಿಂದ ಓಡಿ ಬಂದು ಇಲ್ಲಿ ಬ್ಲಿಂಕಿಟ್ ಆಫೀಸ್ ಹತ್ರ ಬಂದು ನಮ್ಮ ಸರ್ ಹತ್ರ ಹೇಳಿದ್ದೆ.
ಪೊಲೀಸ್ನವ್ರಿಗೆ ಏನು ಹೇಳಿ? ಪೋಲ್
ಪೊಲೀಸ್ ಪೊಲೀಸರಿಗೆ ನಿನ್ನೆ ಕಾಲ್ ಅದು ಆ್ಯಪಲ್ಲೇ ಬ್ಲಿಂಕಿಟ್ ಆ್ಯಪಲ್ಲೇ ನಿನ್ನೆ ಕಾಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಅವರು ಟೆನ್ ಮಿನಿಟ್ಸ್ ಬಿಟ್ಟು ಕಾಲ್ ಮಾಡಿದ್ರು. ಅದು ಅಷ್ಟೊತ್ತಿಗೆ.
ಹಾಂ ಹೇಳಿ, ಜೋರಾಗಿ.
ನನ್ನ ಹೆಸರು ಸುಮಿತ್ ಅಂತ, ಬೊಮ್ಮನಕಟ್ಟೆಯಿಂದ ಬಂದಿರೋದು ಕೆಲಸಕ್ಕೆ. ನಾವೆಲ್ಲ ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಡಿಗ್ರಿ, ಗ್ರಾಜುಯೇಷನ್, ಇಂಜಿನಿಯರ್ ಸ್ಟೂಡೆಂಟ್ಸೇ ಇಲ್ಲಿರೋದು. ಎಲ್ಲ ಓದ್ಕೊಂಡಿರೋರೇ ಇರೋದು. ನಾವೇನೋ ಹೊಟ್ಟೆ ಪಾಡಿಗೆ ಅಂತ ಹೇಳ್ಬಿಟ್ಟು ಏನೋ ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ. ಹಿಂದ್ಗಡೆ ಒಂದು ಡಬಲ್ ರೋಡ್ ಬರುತ್ತೆ, ಹೈ ಟೆನ್ಷನ್ ವೈರ್ ಇದೆ, ಅಲ್ಲೂ ಸ್ಟ್ರೀಟ್ ಲೈಟ್ಸ್ ಇಲ್ಲ. ಕೆಲವೊಂದು ಹುಡುಗರು ಅಲ್ಲಿ ಕುತ್ಕೊಂಡು ಬುಕ್ ಮಾಡ್ತಾರೆ, ಸಿ ಒ ಡಿ ಕೇಳ್ತಾರೆ. ಅಲ್ಲಿಗೆ ಹೋದ್ಮೇಲೆ ನಮಗೆ ಧಮಕಿ ಹಾಕ್ತಾರೆ. ನಾವು ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕಂದ್ರೆ ಹತ್ತು ನಿಮಿಷದಲ್ಲಿ ಯಾವ ಪೊಲೀಸು ಅಲ್ಲಿಗೆ ಬರಲ್ಲ. ಅಷ್ಟರಲ್ಲಿ ಅವ್ನು ನಮಗೆ ಏನಾದ್ರು ಮಾಡಿದ್ರು ಮಾಡ್ಬೋದು, ಹೇಳಕ್ಕಾಗಲ್ಲ. ಧೈರ್ಯವಂತರು ಏನೋ ಒಂದು ಗುದ್ದಾಡಿ ಹೊಡೆದಾಡಿ ಬಂದ್ಬಿಡೋದು. ಅಮಾಯಕರು ಏನ್ ಮಾಡ್ತಾರೆ, ವಯಸ್ಸಾಗಿರೋರು ಏನ್ ಮಾಡ್ತಾರೆ? ಎಲ್ಲೂ ಇತ್ತೀಚೆಗಂತೂ ನಾನು ನೋಡ್ತಾ ಇದ್ದೀನಿ, ಎಲ್ಲೂ ಒಂದು ಟ್ರಾಫಿಕ್ ಪೊಲೀಸಿಂದು ಗಾಡಿಗಳು ಬೀಟ್ಸ್ ಆಗಲಿ ಯಾವುದು ನಾನು ನೋಡ್ತಾ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ ನಮಗೆ. ಅಲ್ಲಿ ಖಾಲಿ ಖಾಲಿ ಜಾಗ ಇರ್ತವೆ, ನಾವು ಆರ್ಡರ್ಗಳು ತೊಗೊಂಡೋಗಿರ್ತೀವಿ, ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಐಟಮ್ ಬುಕ್ ಮಾಡಿರ್ತಾರೆ, ದುಡ್ಡು ಕೊಡಲ್ಲ, ನಮಗೆ ಹಿಗ್ಗ ಮುಗ್ಗ ಇಟ್ಕೊಂಡು ಎಳ್ದಾಡ್ತಾರೆ. ನಾವು ಯಾರಿಗಂತ ಕೇಳಬೇಕು? ನಮ್ಗೇನು ಪ್ರೊಟೆಕ್ಷನ್ ಇಲ್ವಾ? ಡೆಲಿವರಿ ಬಾಯ್ಸ್ ಅಂದ್ರೆ ಅಷ್ಟು ಕೇವಲನಾ?
ಕಂಪ್ನಿಯವ್ರು ಏನಂದ್ರು ಈಗ ನೀವೆಲ್ಲ ಹೇಳಿದ್ವಿ ಸರ್, ಸ್ವಲ್ಪ ಸ್ವಲ್ಪ
ಕಂಪ್ನಿಯವ್ರದ್ದೇನೋ ಕಂಪ್ನಿಯವ್ರದ್ದು ಏನಿಲ್ಲ, ಕಂಪ್ನಿಯವ್ರದ್ದು ನಮಗೆ ಸಪೋರ್ಟ್ ಇದೆ, ಇಲ್ಲ ಅಂತ ಅಲ್ಲ. ಬಟ್ ಇವಾಗ ಆನ್ the present situation ಅಲ್ಲಿ ನಮಗೆ ಏನು ಸೇಫ್ಟಿ ಇದೆ? ಡೆಲಿವರಿ ಬಾಯ್ಸ್ಗಂತ ಏನು ಸೇಫ್ಟಿ ಇದೆ? ನಮಗೆಲ್ಲೂ ಬೆಲೆನೂ ಇಲ್ಲ. ಕೆಲವೊಂದು ಅಪಾರ್ಟ್ಮೆಂಟ್ಗಳಿಗೆ ಹೋಗ್ತೀವಿ ಸರ್ ಆರ್ಡರ್ ಕೊಡೋಕ್ಕೆ, ನಾಲ್ಕು ಫ್ಲೋರ್ ಐದು ಫ್ಲೋರ್ ಇರುತ್ತೆ, ಲಿಫ್ಟ್ ಇರಲ್ಲ, ನಡ್ಕೊಂಡು ಹೋಗ್ತೀವಿ, ಮೆಟ್ಲು ಹತ್ಕೊಂಡು ಹೋಗ್ತೀವಿ. ಹಾಂ, ಅಲ್ಲಿರೋ ಸೆಕ್ಯೂರಿಟಿಗಳು ನಮಗೆ ನೀವು ಒಳಗಡೆ ಹೋಗಂಗಿಲ್ಲ. ಯಾಕೆ ಡೆಲಿವರಿ ಬಾಯ್ಸ್ ಅಂದ್ರೆ ಅಷ್ಟೊಂದು ಕೇವಲನಾ? ನಾವೇನಲ್ಲೇನೋ ಲೂಟಿ ಮಾಡಕ್ ಹೋಗ್ತಾ ಇದೀವಾ ಅಥವಾ ಇನ್ನೊಂದೇನೋ ಮಾಡಕ್ ಹೋಗ್ತಾ ಇದೀವಾ? ಆರ್ಡರ್ ಕೊಡೋಕೆ ತಾನೇ ಹೋಗ್ತಿರೋದು. ಹಂಗೆ ಮೇಲೆ ಹೋಗ್ಬಾರ್ದು ಅಂತ ಅಂದಾಗ ಅವ್ರು ಆರ್ಡರ್ ಮಾಡಬಾರ್ದು. ಯಾಕೆ ಮಾಡ್ಬೇಕು ಆರ್ಡ್ರು
ಈಗ ಐಟಮ್ಸು ಅಲ್ಲ, ಐಟಮ್ಸ್ ತೊಗೊಂಡಾದ್ಮೇಲೆ ದುಡ್ಡು ಕೊಡಲ್ಲ.
ಅಲ್ವಾ? ಐಟಮ್ಸ್ ತೊಗೊಂಡಾದ್ಮೇಲೆ ದುಡ್ಡು ಕೊಡಲ್ಲ ಒಂದು.
ಹಾಂ,
ಆಮೇಲೆ ಈಗ ಫೇನ್ ಫೇಕ್ ಫೋನ್ ಪೇ ಅಂತ ಬಂದಿದೆ, ಅದು ಮಾಡ್ತಾರೆ. ಹಣ ಸ್ಕ್ಯಾನ್ ಆಗಿದೆ ನೋಡೋಣ, ಅಮೌಂಟ್ ಕಟ್ ಆಗಿದೆ, ನಿಮಗೆ ಇನ್ನೂ ಬಂದಿಲ್ಲ ಅಂತಾರೆ. ನಾವು ಎಕ್ಸ್ಪೀರಿಯನ್ಸ್ ಇರೋರು ಹೆಂಗೋ ನೋಡ್ಕೊಂಡ್ ಬರ್ತೀವಿ. ಹೊಸ ಹುಡುಗರಿಗೆ ಅವೆಲ್ಲ ಗೊತ್ತಿಲ್ಲ ಸರ್, ಹೊಸ ಹುಡುಗರಿಗೆ ಗೊತ್ತಿಲ್ಲ.
ಹೊಸ ಹುಡುಗರಿಗೆ ಅವೆಲ್ಲ ಗೊತ್ತಿಲ್ಲ. ಅವರು ಆಗಿದೆ ಬಿಡು ಅಂತ ಅನ್ಕೊಂಡು ತಿರುಗಿ ನೋಡಿದ್ರಲ್ಲಿ ಅಲ್ಲಿ ಮನುಷ್ಯ ಇರಲ್ಲ, ಆರ್ಡರ್ ಇಸ್ಕೊಂಡು ಹೋಗ್ಬಿಟ್ಟಿರ್ತಾನೆ ಒಂದು. ಇಲ್ಲ ಅಂದ್ರೆ ಒಂದಿಬ್ರು ಮೂರ್ ಜನ ಅಡ್ಡ ಹಾಕ್ಬಿಟ್ಟು ಎಳ್ದಾಡಿ ಕಸ್ದಾಡಿ ಐಟಮ್ ಎಲ್ಲ ಕಸ್ಕೊಂಡು ಹೊಡೆದು ಬಡ್ದು ಕಳಿಸ್ತಾರೆ. ಈಗ ತುಂಗನಗರ ಮತ್ತೆ ಈ ಟಿಪ್ಪುನಗರ ಅಲ್ಲೆಲ್ಲ ಆಲ್ಮೋಸ್ಟ್ ಗಾಂಜಾ ಗಾಂಜಾ ಹೊಡ್ಕೊಂಡೇ ಇರ್ತಾರೆ ಹುಡುಗರು. ಈ ಕಾಸ್ಟ್ಲಿ ಕಾಸ್ಟ್ಲಿ ಜ್ಯೂಸು, ಈ ನಾನ್ ಆಲ್ಕೋಹಾಲಿಕ್ ಬಿಯರು, ಮತ್ತೆ ಸಿಗರೇಟ್ಸು, ಇನ್ನು ಚಿಪ್ಸು, ಸ್ನ್ಯಾಕ್ಸು ಅವು ಇವು ಕುಡಿಯೋಕೆ ಏನ್ ಬೇಕು ಅದಕ್ಕೆಲ್ಲ ಆರ್ಡರ್ ಮಾಡ್ತಾರೆ. ಹೋದ್ರೆ ಚಾಕು, ಬರ್ಚಿ, ಇನ್ನೊಂದು ಇನ್ನೊಂದು ಮಾರಕಾಸ್ತ್ರಗಳು ಇಟ್ಕೊಂಡು ಕಾಯ್ತಿರ್ತಾರೆ. ಅವು ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗತ್ತಂತ ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ, ಓಕೆನಾ? ಅಲ್ಲಿಗೆ ಹೋದ್ಮೇಲೆ ನಮ್ಗೆ ಎಂಟ್ನೂರು ರೂಪಾಯಿದು ಐಟಮ್ ನಮಗೆ ಲಾಸ್ ಆಗತ್ತೆ. ಇದಕ್ಕೆ ನಮ್ಗೆ ಪ್ರೊಟೆಕ್ಷನ್ ಇಲ್ಲ. ಕೆಲವೊಂದು ಏರಿಯಾಗಳಲ್ಲಿ ನಮಗೆ ಸೇಫ್ಟಿ ಇಲ್ಲ. ಒಂದು ಟಿಪ್ಪುನಗರ, ಇನ್ನೊಂದು ಆರ್ ಎಂ ನಗರ, ಇನ್ನೊಂದು ಖಾಜಿನಗರ, ಇನ್ನೊಂದು ಈ ಕಡೆ ಯಾವುದು ಸೂಳೆಬೈಲು, ಸೂಳೆಬೈಲು, ಆಮೇಲೆ ಗೋಪಾಲಗೌಡ, ಗೋಪಾಲಗೌಡ ಆಲ್ ಹರೀಂ ಲೇಔಟ್ ಅಂತ ಇದೆ ರಾಮಕೃಷ್ಣ ಸ್ಕೂಲ್ ಎದುರುಗಡೆ. ಅಲ್ಲಿ ಕತ್ಲಿರತ್ತೆ ಫುಲ್, ಒಂದು ಸ್ಟ್ರೀಟ್ ಲೈಟ್ಸು ಇಲ್ಲ ಅಲ್ಲಿ. ಅವ್ರಿಗೆ ಇದೇ ತರ ಆಗಿದ್ದಕ್ಕೆ ಅವ್ರು ಎದ್ರಕೊಂಡು ಕೆಲಸನೇ ಬಿಟ್ಟು ಹೋಗ್ಬಿಟ್ರು. ಆ ವಿಷಯ ನಮ್ಗೆ ಇವತ್ತು ಬೆಳಕಿಗೆ ಬಂದಿರೋದು. ಯಾಕೆ ಅವ್ನು ಕೆಲ್ಸಕ್ಕೆ ಬರ್ತಿಲ್ಲ ಅಂತ ಕೇಳಿದಕ್ಕೆ ಇನ್ನೊಬ್ರು ನಮ್ಗೆ ಹೇಳಿರೋದು, ಅಣ್ಣ ಆ ಹುಡ್ಗಂಗೂ ಇದೇ ತರ ಆಗಿದೆ, ಅದಕ್ಕೆ ಅವ್ನು ಎದ್ರುಕೊಂಡು ಕೆಲಸನೇ ಬಿಟ್ಟು ಹೋಗ್ಬಿಟ್ಟಿಯಾನೆ.
ಝೊಮ್ಯಾಟೊ ಡೆಲಿವರಿ ಬಾಯ್. ಮೊನ್ನೆ ನನಗೂ ಸೇಮ್ ಇನ್ಸಿಡೆಂಟ್ ಆಗಿತ್ತು. ಆರ್ಡ್ರ್ ತಗೊಂಡು ಫೇಕು ಫೋನ್ಪೇ ಆಗಿದೆ ಅಂತ ತೋರಿಸಿ ನಾನು ತಿರುಗಿ ನೋಡೋದ್ರೊಳಗೆ ಹುಡುಗರು ಓಡೋಗ್ಬಿಟ್ರು. ಮೂರು ಜನ ಇದ್ದರು.
ಎಲ್ಲಿ
ಇಲ್ಲೇನು ಸೇಮ್ ಆಯಿತು, ಸೇಮ್ ಮೂರು ಜನ ಹುಡುಗರು.
ಎಲ್ಲಿ ಯಾವ ಜಾಗ?
ಇಲ್ಲಿ tip R M L Nagar down water tank ಹತ್ರ. ಈ ಥರ ಭಾರಿ ಇನ್ಸಿಡೆಂಟ್ ಆಗ್ತಿದೆ. ನಾವು ಫೀಲ್ಡ್ ವರ್ಕ್ ಮಾಡೋರಿಗೆ ಭಾರಿ ಕಷ್ಟ ಆಗ್ತಿದೆ.
ಅಲ್ಲ, ಆಮೇಲೆ ಏನು ಮಾಡಿದ್ರಿ ನೀವು?
ನೈಟ್ ಆಮೇಲೆ ನಾನು ಇಮಿಡಿಯೇಟ್ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದೆ. ಅವರು ನಿಮಗೇನಾಗಿಲ್ಲಲ್ಲ ಬಿಡಿ, ಆರ್ಡರ್ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಅವರು ಅದು ಮಾಡಿದರು. ಬಟ್ ಅಲ್ಲಿ ನಾವು ನೈಟ್ ಕೆಲಸ ಮಾಡೋರಿಗೆ, ಫೀಲ್ಡ್ ವರ್ಕ್ ಅವರಿಗೆ ಭಾರಿ ಹಿಂಸೆ ಆಗ್ತಿದೆ. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನು ಹಿಂಸೆ ತ- ಏನು ಆ್ಯಕ್ಷನ್ ತಗೊಳ್ತಿಲ್ಲ.
ಬರೀ ಆ
ನಾವು ಎಸ್ ಪಿ ಆಫೀಸ್ವರೆಗೂ ಹೋಗಾಗಿದೆ. ನಾವು ಇಷ್ಟೊತ್ತು ಡೆಲಿವರಿ ಬಾಯ್ಗಳಿಗೆ ಭಾರಿ ಹಿಂಸೆ ಆಗ್ತಿದೆ. ಈಗ ಕ್ಯಾಶ್ ಆನ್ ಡೆಲಿವರಿ ಕರೆಸ್ತಾರೆ. ಅವರು ನಾಲ್ಕೈದು ಜನ ಇರ್ತಾರೆ, ಪಾಪ ನಾವು ಒಬ್ಬರೇ ಹೋಗಿರ್ತೀವಿ. ನಮಗೆ ಕರೆಸಿ ಅವರು ನಮ್ಮನ್ನು ಸುಲಿಗೆ ಮಾಡೋದು, ಇಲ್ಲ ದುಡ್ಡು ಕೊಡದೆ ಕಳಿಸೋದು, ಐಟಮ್ ಕಸ್ಕೊಂಡು ಕಳಿಸೋದು, ಆ ಥರದ್ದೆಲ್ಲ ತುಂಬ ನಡೀತಿದೆ. ಡೆಲಿವರಿ ಕೆಲಸ ಮಾಡೋ ಇದು ಇದನ್ನೇ ವೃತ್ತಿ ಅಂತೇಳಿ ಬಂದಿರೋ ಹುಡುಗರುಗಳಿಗೆ ಭಾರಿ ಕಷ್ಟ ಆಗ್ತಿದೆ. ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಆಕ್ಷನ್ ತಗೊಳ್ತಿಲ್ಲ.
ನಿಮ್ಮ ಹೆಸರೇನು?
ಕಿರಣ್ ಅಂತೇಳಿ.
ಈಗ ಅವ್ರೇನಾದ್ರು ಬೆರೆಸ್ತಾರ ಏನು?
ಇಲ್ಲ, ಒಂದು ಕೈಯಲ್ಲಿ ಉಂಗುರ ಇತ್ತು. ಉಂಗುರದಲ್ಲಿ ಇದು ಬರುತ್ತಲ್ಲ ಪಂಚ, ಆ ಥರದ ಉಂಗುರಗಳು ನಾವು ಅಬ್ಸರ್ವ್ ಮಾಡಿದೆ. ನಾವು ಜೀವನದಲ್ಲಿ ಸ್ವಲ್ಪ ಚೆನ್ನಾಗಿದ್ದೀವಿ ಅಂದ್ರೆ ನನ್ನ ಹತ್ರ ಬರೀ ಐಟಮ್ ಮಾತ್ರ ಇಸ್ಕೊಂಡು ಕ್ಯಾಶ್ ಕೊಡದೆ ಹೋದ್ರು. ಈ ಥರ ಭಾರಿ ಬರ್ಚಿ ಟೈಪ್ ಇಟ್ಕೊಂಡಿರ್ತಾರೆ. ನಾವು ಒಬ್ಬರೇ ಡೆಲಿವರಿ ಹೋಗಿರ್ತೀವಿ ರಾತ್ರಿ, ಎಲ್ಲೋ ಒಂದು ಕಡೆ ಆ, ಕತ್ಲೆ ಜಾಗ ಕರೀತಾರೆ ಅಲ್ಲಿ.
ಬ್ಲಿಂಕಿಟ್ ಡೆಲಿವರಿ ಬಾಯ್ ಕೆಲಸ ಮಾಡೋದು. ಬ್ಲಿಂಕಿಟ್ ಡೆಲಿವರಿ ಬಾಯ್ ಕೆಲಸ ಮಾಡೋದು. ಆರ್ ಎಮ್ ಎಲ್ ನಗರದಲ್ಲಿ ನನ್ನ ತಮ್ಮ ಒಂದು ಆರ್ಡ್ರ್ ಡೆಲಿವರಿ ಕೊಡೋಕೆ ಹೋಗಿದ್ದ. ಅಲ್ಲಿ ಒಂದು ಮೂರು ಜನ ಗಾಂಜಾ ಹೊಡ್ಕೊಂಡೇನೋ ಗಾಡಿ ನಿಲ್ಲಿಸಿ ಆರ್ಡ್ರ್ ಡೆಲಿವರಿ ಇಸ್ಕೊಂಡು ಅಮೌಂಟ್ ಕೊಡದೆ ಅವ್ನಿಗೆ ಹೊಡಿಯೋಕೆ ಹೋಗಿದ್ದಾರೆ. ಅವ್ನ ಮೊಬೈಲೆಲ್ಲ ಕಸ್ಕೊಂಡಿದ್ರು ಅವತ್ತು. ರಿಟರ್ನ್ ಕೊಟ್ಟು ಕಳಿಸಿದ್ದಾರೆ. ಅದಾದ್ಮೇಲೆ ನಾವು ಒನ್ ಒನ್ ಟು ಕಾಲ್ ಮಾಡಿಕೊಂಡು ರಿಟರ್ನ್ ಬಂದ್ವಿ. ಅಲ್ಲಿ ಹೋದರೆ ಅಲ್ಲಿ ಕಂಪ್ಲೇಂಟ್ ಬರೆಸ್ಕೊಂಡಿದ್ದಾರೆ. ಇಲ್ಲಿವರೆಗೂ ಯಾವ ಕಾಲು ಮಾಡಿಲ್ಲ, ಏನು ಮಾಡಿಲ್ಲ, ಇನ್ನೂ ರೆಸ್ಪಾನ್ಸ್ ಏನೂ ಸಿಕ್ಕಿಲ್ಲ ನಮಗೆ. ಏನಾಗುತ್ತೆ ಮುಂದೆ ಅವ್ರು ಕಾಲ್ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಅಲ್ಲ, ಏನ್?